ಅವರಪ್ಪ ಅಲ್ಲಿ ಬಡ್ಕೋತಾವ್ರೆ ಹಾಕು ಅಂತ, ಇವ್ನು ನನಗೆ ತೋರ್ಸಕ್ಕೆ ತಗೊಂಬಂದವನೆ ಟ್ರಯಾಂಗಲ್ ದೋಸೆ ಮಾಡಿದ್ದೀನಿ ಅಂತ. ಅಲ್ಲ, ಅದೇನೋ ಪಿರಮಿಡ್ ದೋಸೆ. ಹೋಗು ಕೊಡೋಗು ಬೇಗ, ತಣ್ಣಗಾಗ್ಬಿಡುತ್ತೆ ಆಮೇಲೆ ಪಪ್ಪಂಗೆ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ಸೊ ನಮ್ಮನೆ pitrupaksha ಹಬ್ಬದ ವ್ಲಾಗನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅತ್ತೆ ಮಾವ ಮನೆಯಲ್ಲಿ pitrupaksha ಹಬ್ಬ ಮಾಡುವಂಥದ್ದು ಮಹಾಲಯ ಅಮಾವಾಸ್ಯೆ ದಿನವೇ ನಾವು ಮಾಡ್ತಾಯಿದ್ದೀವಿ. ಯೂಶ್ವಲಿ ಯಾವಾಗಲೂ ಅಮಾವಾಸ್ಯೆ ಹಬ್ಬದ ದಿನವೇ ಮಾಡುವಂಥದ್ದು. ಬಟ್ ಏನಪ್ಪ ಅಂತ ಹೇಳಿದ್ರೆ, ನಾವು ಯಾವತ್ತೂ ನಾನ್ ವೆಜ್ ತಿನ್ನಲ್ಲ. ಅಂದರೆ ಮಂಡೇ, ಸ್ಯಾಟರ್ಡೆ, ಥರ್ಸ್ಡೇ 3 ದಿನ ನಾವು ನಾನ್ ವೆಜ್ ತಿನ್ನಲ್ಲ. ಸೊ ಆ ದಿನಗಳಲ್ಲಿ ಬಿದ್ದರೆ ಒಂದಿನ ಹಿಂದೆ ಮುಂದೆ ಮಾಡ್ಕೊಳ್ತೀವಿ, ಅಥವಾ ಬುಧವಾರ ಬಿದ್ದರೆ ಮಾಡೋದಿಲ್ಲ. ಯಾಕೆಂದರೆ ಬುಧವಾರ ಭೂಮಿಗೆ ಎಡೆ ಇಡಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ವೆಡ್ನೆಸ್ಡೇ ಬಿದ್ದರೆ ಮಾಡೋದಿಲ್ಲ. ಅದು ಉಳಿದ ದಿನ ಬೇರೆ ಯಾವ ದಿನ ಅಮಾವಾಸ್ಯೆ ಬಂದರೂ ಕೂಡ ಅವತ್ತಿನ ದಿನವೇ ಹಬ್ಬ ಮಾಡುವಂಥದ್ದು. ಫಸ್ಟಿಗೆ ಸೂರ್ಯಗ್ರಹಣ ಏನೋ ಇದೆ, ಹಾಗಾಗಿ ಬೇಡ ಫ್ರೈಡೇನೇ ಮಾಡಿಬಿಡೋಣ ಅಂಥೇಳಿ ಪ್ಲ್ಯಾನ್ ಮಾಡಿದ್ದು. ಅದಾದಮೇಲೆ ಇಂಡಿಯಾಗೇನು ಎಫೆಕ್ಟ್ ಇಲ್ಲ, ಅದು ಗ್ರಹಣದ್ದೇನು ಎಫೆಕ್ಟ್ ಆಗಲ್ಲ ಅನ್ನುವಾಗ ಸೊ ಅವತ್ತಿನ ದಿನವೇ ಹಬ್ಬ ಮಾಡೋಣ ಅಂತ ಪ್ಲ್ಯಾನ್ ಆಯಿತು. ಹಾಗಾಗಿ ನಾನು ಫಸ್ಟಿಗೆ ಮನೆಯಲ್ಲಿ ಎಲ್ಲ ಕೆಲಸ ಎಲ್ಲ ಮುಗಿಸಿ ದೇವ್ರ ದೀಪ ಎಲ್ಲ ಹಚ್ಚಿಬಿಟ್ಟು ಆಮೇಲೆ ತಿಂಡಿ ಮಾಡಿ ಹೊರಡೋಣ ಅಂತೇಳ್ಬಿಟ್ಟು ಫಸ್ಟು ಎಲ್ಲ ಮನೆ ಕೆಲಸ ಮಾಡಿ ದೇವ್ರ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಅಂದರೆ ಹಬ್ಬ ಎಲ್ಲಿ ಮಾಡ್ತೀವೋ ಅಲ್ಲಿ ದೇವ್ರ ಪೂಜೆನ ಮಾಡಬಾರ್ದು ಅಂತಾರೆ. ಬಟ್ ಮಾರ್ನಿಂಗ್ ಅಂತೂ ದೇವ್ರ ಪೂಜೆ ನಡೆದೇ ನಡೆಯುತ್ತೆ, ಈವ್ನಿಂಗ್ ಮಾಡೋದಿಲ್ಲ ಅಷ್ಟೇ ಎಡೆ ಇಡೋವಂಥ ಟೈಮಲ್ಲಿ. ಸೊ ನಮ್ಮ ಮನೆಯಲ್ಲಿ ಈವ್ನಿಂಗ್ ಎಡೆ ಇಡೋವಂಥದ್ದು. ಹಾಗಾಗಿ ಫಸ್ಟು ನಮ್ಮ ಮನೆಯಲ್ಲಿ ಇಲ್ಲಿ ನಾನು ಪೂಜೆ ಎಲ್ಲ ಮಾಡಿಬಿಟ್ಟು ಹೊರಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ವ್ಲಾಗ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ಬೇಗ 3K complete ಆಗೋದಕ್ಕೆ ಹೆಲ್ಪ್ ಮಾಡ್ತೀರಾ ಅಂಥೇಳಿ ಕೇಳ್ಕೊಳ್ತೀನಿ, ಆಯಿತಾ? ಫಸ್ಟು ದೀಪ ಎಲ್ಲ ಹಚ್ಚಿಬಿಟ್ಟು ಅದು ಯಾವುದೋ ಅಮೆಝಾನಿಂದ ಒಂದು ಡ್ರೆಸ್ ತರಿಸಿದೆ. ಯೂಶ್ವಲಿ ಆ್ಯಕ್ಚುಲಿ ನಾನು ಮೀಶೋಲ್ಲಿ ಆರ್ಡ್ರ್ ಮಾಡಿದಂತೆ ಡ್ರೆಸ್ಸು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ. ಬಟ್ ಆ ಎರಡೂ ಡ್ರೆಸ್ಸು ಏನಾಯಿತು, ಕ್ಯಾನ್ಸಲ್ ಆಯಿತು. ಕ್ಯಾನ್ಸಲ್ ಆಗಿ ನನಗೆ ಅಮೌಂಟು ರಿಟರ್ನ್ ಬಂತು. ಸೊ ಹಾಗಾಗಿ ನಾನೇನು ಮಾಡಿದೆ, ಅಮೆಜಾನ್ನಲ್ಲಿ ಒನ್ ಡೇ ಡೆಲಿವರಿ ಆ ಥರ ತೋರಿಸ್ತಾ ಇತ್ತು. ಸೊ ಹಾಗಾಗಿ ನೋಡೋಣ ಅಂಥೇಳಿ ಆರ್ಡ್ರ್ ಮಾಡಿದ್ನ. ಇದು ಡ್ರೆಸ್ ಬಂತು. ಇದು ಬಂದುಬಿಟ್ಟು ರೇಯಾನ್ ಕ್ಲಾತಲ್ಲಿ ಇರೋವಂಥದ್ದು. ಬಟ್ ಒಂದು ಸಲ ವಾಶ್ ಹಾಕಿದ್ರೆ ಶ್ರಿಂಕ್ ಆಗುತ್ತೆ ಅಂದ್ಕೊಂಡು ಇಟ್ಕೊಂಡೆ. ತುಂಬಾ ಲೂಸ್ ಲೂಸು, ದೊಗಳೆ ದೊಗಳೆ ಡ್ರೆಸ್ಸು. ನನ್ನ ಹಸ್ಬೆಂಡ್ ಅದನ್ನೇ ಹೇಳ್ತಾಯಿದ್ರು, ಇದೇನು ಇಷ್ಟೊಂದು ದೊಗಳೆ ಡ್ರೆಸ್ ಹಾಕ್ಕೊಂಡಿದ್ಯಲ್ಲ ಅಂತ. ಬಟ್ ಅದು ಫಿಟ್ಟಿಂಗ್ ಹಾಕ್ಕೊಳ್ಳೋಕ್ಕೂ ನನಗೆ ಅವತ್ತು ಟೈಮ್ ಇರಲಿಲ್ಲ. ಬೇಗ ಬೇಗ ಕೆಲಸ ಮುಗಿಸಿ ಹೊರಡಬೇಕು, ಅಲ್ಲಿ ಹೋಗೋಣ ಅಂಥೇಳಿ ಬೇಗ ಬೇಗ ಎಲ್ಲ ಕೆಲಸ ಮಾಡಿದ್ರೂ ಆಲ್ಮೋಸ್ಟ್ 12 ಆಗೇ ಹೋಯಿತು. ನಾನು ತಿಂಡಿ ಮಾಡೋ ಅಷ್ಟರಲ್ಲಿ 12 ಗಂಟೆಗೆ ಕುತ್ಕೊಂಡು ದೋಸೆ, ನನಗಿಂತ ಮುಂಚೆ ಅಪ್ಪ ಮಗಂದು ಇಬ್ರದ್ದು ಆಗೋಗಿತ್ತು. ನನ್ನ ಮಗನೇ ಇವಾಗ ದೋಸೆ ಎಲ್ಲ ಹಾಕ್ಕೊಡೋದ್ರಿಂದ ಅವನೇ ದೋಸೆ ಎಲ್ಲ ಹಾಕ್ಕೊಡ್ತಾಯಿದ್ದ, ಹಾಕ್ಕೊಡ್ತಾನೆ. ಬಟ್ ನನಗೆ ಅಂದರೆ ಅಷ್ಟರಲ್ಲೇ ರೆಡಿಯಾಗಿಬಿಟ್ಟಿದ್ನಲ್ವ, ಸೊ ನಾನೇ ಹಾಕ್ಕೊಂಡು ತಿಂದಿದ್ದಾಯಿತು. ಅದಾದಮೇಲೆ ರವೆ ಉಂಡೆ ಮಾಡೋಕ್ಕೆ ಹೇಳಿದ್ರಲ್ವ, ಸೊ ಹಿಂದಿನ ದಿನ ರವೆ ಉಂಡೆ ಎಲ್ಲ ಮಾಡಿಟ್ಟಿದ್ದೆ, ಅದನ್ನೇ ತೊಗೊಂಡು ಹೋಗ್ತಾಯಿದ್ದೀನಿ ಮನೆಗೆ.
ಅದನ್ನೇ ಮಾಡ್ತೀನಿ ನಾನು.
ಎಡೆಗಿಡ್ಬೇಕಂತ ಕೊಟ್ಟಿಲ್ಲ, ಬಾಕ ಪಕ್ಷಿ ಥರ ಕಾಯ್ತಾವನೆ ನನ್ನ ಮಗ ರವೆ ಉಂಡೆ ತಿನ್ನೋಕ್ಕೆ.
ಇಡ್ಸಿದ್ರೆ ಚೆನ್ನಾಗಿರ್ತದೆ.
ಯಾಕಪ್ಪ ಇನ್ನೊಂದು ಬಾಕ್ಸಿಗೆ ಹಾಕೋತೀನಿ ಅವಾಗ.
ಅಷ್ಟೊಂದು ಎಡೆ ಯಾರಿಗೆ ಇಡ್ತೀಯ ಮಮ್ಮಿ? ಇದು ಊಟಕ್ಕೂ ಬಡಿಸ್ತೀರಾ?
ಊಟಕ್ಕೆಲ್ಲ ಕೊಡೋರಿಗೆ ಕೊಡ್ಬೇಕಲ್ಲ ಮೊನ್ನೆ.
ಯಾರು ಕೊಡೋದು?
ಈಗ ಬರ್ತಾರಲ್ಲ ಹಬ್ಬಕ್ಕೆ, ಅವ್ರಿಗೆಲ್ಲ ಕೊಟ್ಟು ಕಳಿಸ್ಬೇಕಲ್ಲ. ಅಯ್ಯೋ, ಅದನ್ನ ಬಿಟ್ರೆ ಆಮೇಲೆ ಇದಾಗುತ್ತೆ. ನೆಕ್ಸ್ಟ್ ಬೇರೆ ಆರ ಮಗ್ನೆ ಬೇಡ, ತಿನ್ಬಾರ್ದು.
ಕವರ್ಗೆ ಹಾಕು.
ಕಣ್ಣ ಕೆಳಗಡೆ ಬಿದ್ದಿರೋ ಪುಡಿ.
ತಿನ್ಬಾರ್ದು, ಏನನ್ನು ತಿನ್ಬಾರ್ದು, ಎತ್ತಿಡೋವರೆಗೂ ಏನು ತಿನ್ಬೇಡ ಸುಮ್ಮನೆ.
ಪುಡಿ. ಪುಡಿ.
ಏಯ್, ಇದು ಮಾಡ್ತಾ ಇದ್ದೆ ಅಂತಾನೆ ನೀನು ಮೂತಿನೇ ಬೀಳ್ತಾ ಐತೆ,
ಬೀಳಿ ಬಿಡು.
ದಪ್ಪಗೆ ಬೀಳ್ತಾ ಐತೆ ಶಿಶಿರ್.
ಸಣ್ಣ ಮಾಡ್ಕಪ್ಪ, ದಪ್ಪಗಿದ್ರೆ
ನಾನೇ ಎಷ್ಟು ಅಂತ.
ಇಷ್ಟು ಬಿಡು. ಮಗ ಮಗ ಅಂದರೆ ನೀನು ಇನ್ನೂ ಹೆಚ್ಚು. ನಮ್ಮ ಅತ್ತೆ ಕೊಟ್ಟಿರೋ ಬ್ಯಾಗು ತಿಂಡಿ ಎತ್ಕೊಂಡು ಓಡಾಡೋಕೆ ಸಾಕಾಗ್ತೈತೆ. ಹಿಂದೆ. ಹಾಯ್ ಫ್ರೆಂಡ್ಸ್, ಇಲ್ಲೆಲ್ಲ ಕೆಲಸ ಮುಗಿಸಿ ಪೂಜೆ ಮಾಡಿ ತಿಂಡಿ ಮಾಡಿ ಇವಾಗ ಕುರುಬ್ರಳ್ಳಿಗೆ ಹೊರಡ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಅಡುಗೆ ಮಾಡಿ ಸಂಜೆಗೆ ಅಲ್ಲಿ ಎಡೆ ಇಡೋದು. ಸೊ ಬನ್ನಿ, ಇವತ್ತು ಏನೇನೆಲ್ಲ ಅಡುಗೆ ಮಾಡಿ ಯಾವ ರೀತಿ ನಾವು ಪಕ್ಷ ಎಲ್ಲ ಮಾಡ್ತೀವಿ ಅಂತ ಬ್ಲಾಗಲ್ಲಿ ಹಾಗೆ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಈ ಒಂದು ಕುರ್ತಾ ಸೆಟ್ಟಿಗೆ ದುಪಟ್ಟ ಕೂಡ ಇತ್ತು, ಬಟ್ ದುಪಟ್ಟ ಯೂಸ್ ಇಲ್ಲ ಇವಾಗ, ಅದಕ್ಕೋಸ್ಕರ ಹಾಕ್ಕೊಂಡಿಲ್ಲ ಅಷ್ಟೇ.
ಸೊ ಹಿಂದಿನ ಬ್ಲಾಗಲ್ಲೇ ಹೇಳಿದ್ದೆ, pitrupaksha ಮಾಡೋ ದಿನ ನಮ್ಮ ಮನೆಯಲ್ಲಿ ಬಾಗಿಲಿಗೆಲ್ಲ ರಂಗೋಲಿ ಹಾಕಲ್ಲ. ನಮ್ಮ ಮನೇಲೆಲ್ಲ ಯೂಶ್ವಲಿ ತುಂಬ ಜನ ಅದೇ ರೀತಿ ಮಾಡೋವಂಥದ್ದು, ಬಾಗಿಲಿಗೆ ರಂಗೋಲಿ ಎಲ್ಲ ಹಾಕೋದಿಲ್ಲ ಅಂತ. ಸೊ ಅಲ್ಲಿ ಹೋಗಿದ ತಕ್ಷಣ ಅದು ನೆನಪಾಯಿತು ನನಗೆ, ರಂಗೋಲಿ ಹಾಕಿರ್ಲಿಲ್ವಲ್ಲ, ಯಾವಾಗಲೂ ಹೋದಾಗ ಚೆನ್ನಾಗಿ ಚುಕ್ಕಿ ಇಟ್ಟೆಲ್ಲ ರಂಗೋಲಿ ಹಾಕ್ತಾಯಿದ್ರಲ್ಲ. ಸೊ ಹೋಗಿದ ತಕ್ಷಣ ರಂಗೋಲಿ ಕಾಣಿಸಿಲ್ಲ, ಅದಕ್ಕೋಸ್ಕರ ಒಂದು ಜಸ್ಟ್ ಕ್ಲಿಪ್ಪಿಂಗ್ ತೊಗೊಂಡೆ. ನಾವು ಹೋದಾಗಲೇ ಆಲ್ಮೋಸ್ಟ್ 1 o'clock ಆಗಿಬಿಟ್ಟಿತ್ತು. ಅಷ್ಟರಲ್ಲಿ ಅಕ್ಕ ಮಟನ್ಗೆಲ್ಲ ಒಗ್ಗರಣೆ ಮಾಡಿ ಚಿಕನ್ ಸಾಂಬಾರಿಗೆಲ್ಲ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಎಲ್ಲ ಎತ್ತಿಟ್ಟಿದ್ರು. ನಾನು ಹೋಗ್ಬಿಟ್ಟು ಮಸಾಲೆ ಸ್ವಲ್ಪ ರುಬ್ಬಿದೆ. ಆಮೇಲೆ ಅವರೇ ನಾನೇ ರುಬ್ಕೊಳ್ತೀನಿ, ನೀನು ಫಸ್ಟು ವಡೆಗೆ ರೆಡಿ ಮಾಡ್ಕೊಂಬಿಡು ಅಂಥೇಳಿ ಹೇಳಿದ್ರು. ಸೊ ಅವತ್ತಿನ ದಿನವೇ ವಡೆ ಮಾಡೋದು, ಮಸಾಲೆ ವಡೆ ಮಾಡೋದಲ್ವ, ಸೊ ಹಾಗಾಗಿ ವಡೆ ಎಲ್ಲ ಮಾಡ್ಕೊಂಬಿಡೋಣ, ರೆಡಿ ಮಾಡ್ಕೊಂಬಿಡೋಣ ಅಂತ ಹೋಗಿದ ತಕ್ಷಣ ಶುರು ಹಚ್ಕೊಂಡಿದ್ದು ಕೆಲಸ ಆಲ್ರೆಡಿ ಶುರು ಆಗಿಬಿಟ್ಟಿತ್ತು. ನಾನು ಅವ್ರ ಜೊತೆ ಜಾಯಿನ್ ಆದೆ ಅಷ್ಟೇ. ಸೊ ನಾನು ಅಂದ್ಕೊಂಡು ಹೋಗಿದ್ದೆ, ಎಲ್ಲ ಹೆಲ್ಪ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ. ಸೊ ನಾನು ವಡೆಗೆ ಕಲಸಿಡೋವರೆಗೂ ಎಲ್ಲ ಪರ್ಫೆಕ್ಟಾಗೇ ಇತ್ತು, ಎಲ್ಲ ಹೆಲ್ಪ್ ಮಾಡ್ತೀನಿ ಆ ಥರ ತಲೆನಲ್ಲಿತ್ತು. ಬಟ್ ಆಮೇಲೆ ಏನಾಯಿತು ಅಂತ ಮುಂದೆ ಹೇಳ್ತೀನಿ.
ಫಸ್ಟು ಅದು ಹೋದಾಗ ವಡೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಇನ್ನೇನು ಅವರು ಕಡಲೆಕಾಳೆಲ್ಲ ನೆನೆಸಿಟ್ಟಿದ್ರು. ಜಸ್ಟ್ ಈರುಳ್ಳಿ ಎಲ್ಲ ರೆಡಿ, ಈರುಳ್ಳಿ ಹೆಚ್ಕೊಂಡು ಸಬ್ಬಕ್ಕಿ ಸೊಪ್ಪು ಮತ್ತು ಅದು ವಡೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿಕೊಂಡೆ. ಮತ್ತು ಕಾಳನ್ನು ರುಬ್ಬಿಕೊಂಡೆ. ಅಷ್ಟರಲ್ಲಿ ಚಿಕನ್ ಕೂಡ ಒಂದು ಕಡೆ ಒಗ್ಗರಣೆ ಹಾಕಿದರು, ಒಂದು ಕಡೆ ಮಟನ್ ಒಗ್ಗರಣೆ ಹಾಕಿದರು. ಮಸಾಲೆ ಹೇಳಿದ್ನಲ್ಲ, ನಾನೊಂದು ಸ್ವಲ್ಪ ರುಬ್ಬಿದೆ, ಆಮೇಲೆ ಅಕ್ಕ ನಾನು ರುಬ್ಕೊಳ್ತೀನಿ, ನೀನು ವಡೆಗೆಲ್ಲ ರೆಡಿ ಮಾಡ್ಕೊ ಅಂತ ಹೇಳಿದ್ರು ಅಂದ್ಬಿಟ್ಟು ನಾನು ವಡೆಗೆ ರೆಡಿ ಮಾಡ್ಕೊಳಕ್ಕೆ ಹೋದೆ. ಸೊ ಎಲ್ಲ ರೆಡಿ ಮಾಡಿ ನಾನು ಕಲಸೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಬಟ್ ಸ್ಟವ್ ಖಾಲಿ ಇರಲಿಲ್ಲ ಅಂದ್ಬಿಟ್ಟು ಬೇಯಿಸೋಕ್ಕಾಗಿರಲಿಲ್ಲ ಅಷ್ಟೇ. ಸೊ ಸ್ಟವ್ ಖಾಲಿ ಆದರೆ ಒಂದು ದೊಡ್ಡ ಸ್ಟೌವಲ್ಲಿ ಮಟನ್ ಬೇಯ್ತಾಯಿತ್ತು, ಇನ್ನೊಂದು ಚಿಕ್ಕ ಸ್ಟೌವಲ್ಲಿ ಚಿಕನ್ ಬೇಯ್ತಾಯಿತ್ತು. ಅದ್ರ ಪಕ್ಕ ಇನ್ನೇನೋ ಇಟ್ಟಿದ್ರು ನನಗೆ ಅಷ್ಟು ನೆನಪಿಲ್ಲ. ಅನ್ನಕ್ಕೋ ಏನೋ ಅಂದರೆ ಮಧ್ಯಾಹ್ನದ ಊಟಕ್ಕೆ ಬೇಕಿತ್ತಲ್ವ, ಸೊ ಊಟಕ್ಕೆ ಅಂತೇಳಿ ರೈಸ್ಗೋ ಏನೋ ಇಟ್ಟಿದ್ರು ಅವರು. ಹಂಗಾಗಿ ಸ್ಟವ್ ಖಾಲಿ ಇರಲಿಲ್ಲ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡ್ತಾಯಿದ್ದೆ, ಮಾಡ್ಕೊಳ್ಳೋಣ ಇನ್ನೇನು ಚಿಕನ್ನು ಮಟನ್ ಅಡುಗೆ ಅಂತಂದರೆ ಒಂದೇ ಮಸಾಲೆ, ಅದಕ್ಕೆಲ್ಲ ಎಕ್ಸ್ಟ್ರಾ ಏನು ಮಾಡಬೇಕು ಆ ಥರದ್ದೆಲ್ಲ ಏನಿಲ್ಲ. ಚಿಕನ್ಗೂ ಅಷ್ಟೇ ಒಗ್ಗರಣೆ ಹಾಕ್ಕೊಂಡು ಒಂದು ಮಸಾಲೆ ರುಬ್ಬ ಹಾಕಿದ್ರೆ ಚಿಕನ್ ಫ್ರೈ ಮುಗ್ದೋಗುತ್ತೆ. ಮಟನು ಅಷ್ಟೇ, ಮಟನ್ ಬೆಂದಮೇಲೆ ಮಸಾಲೆ ರುಬ್ಬ ಹಾಕಿದ್ರೆ ಮಟನ್ ಸಾಂಬಾರು ಅದು ಬೇಯೋದಷ್ಟೇ ಅದ್ರ ಕೆಲಸ. ಅಷ್ಟೊಂದೇನು ಅದು ಜಾಸ್ತಿ ಇದಿರೋದಿಲ್ಲ. ಬಟ್ ಸ್ಟವ್ ಅಂತೂ ಖಾಲಿ ಇರಲಿಲ್ಲ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ನ. ಅದೇನೋ ಹೇಳ್ತಾರಲ್ಲ, ಇರ್ಲಾರ್ದವ್ರು ಇರುವೆ ಬಿಟ್ಕೊಂಡ್ರು ಅಂತ, ಹಂಗೆ ಅದ್ರ ಪಾಡಿಗೆ ಅದು ಮಟನ್ ಬೇಯ್ತಾಯಿತ್ತು. ನಾನೇನು ಮಾಡಿದೆ, ನೋಡೋಣ ತಿರುಗ್ಸೋಣ ಮಟನು ಅಂತ ಹೇಳ್ಬಿಟ್ಟು ಹೋಗಿ ಮುಚ್ಚಳ ಏನು ಮುಚ್ಚಿಟ್ಟಿದ್ರಲ್ಲ, ಸೊ ಅದನ್ನು ನಾನು ನಿಧಾನವಾಗಿಯೇ ಒಂದು ಸೈಡಿಂದನೇ ತೆಗೆದೆ. ಯಾಕೆಂದರೆ ನಂಗೆ ಗೊತ್ತಿತ್ತು ಅದು ತೆಗ್ದಿದ ತಕ್ಷಣ ಹಬೆ ಬರುತ್ತೆ ಅಂಥೇಳಿ ಗೊತ್ತಿತ್ತು. ಬಟ್ ಅಷ್ಟು ನಿಧಾನವಾಗಿ ತೆಗೆದ್ರು ನಾನೇನು ಕೈ ಹಿಡ್ದಿದ್ನಲ್ಲ, ಆ ಕೈಗೆ ಹಬೆ ಏನಿತ್ತು ಅದು ಹೊಡೆದ್ಬಿಡ್ತು. ಸೊ ನಾನು ಅಂದ್ಕೊಂಡೆ ನಾರ್ಮಲಾಗಿ ಆ ಹಬೆ ಹೊಡೆದಿರೋದೇನಿದೆ ಅದು ನಮಗೆ ಈಗ ಅಡುಗೆ ಮಾಡುವಾಗ ಸಣ್ಣ ಪುಟ್ಟ ಒಡೆಯುತ್ತಲ್ಲ, ಆವಾಗೇನು ಒಂಚೂರು ಉರಿಯುತ್ತೆ, ಆಮೇಲೆ ಸರಿ ಹೋಗ್ಬಿಡುತ್ತೆ ಅಂತ ನಾನು ಅಂದ್ಕೊಂಡೆ. ಬಟ್ ಇಲ್ಲ, ಅವತ್ತು ಎಷ್ಟು ನೋವಾಯಿತು, ಎಷ್ಟು ಪರದಾಡಿದ್ದೀನಿ ಅಂತ ಹೇಳಿದ್ರೆ ನಿಜವಾಗ್ಲೂ ನನಗೆ ಸಖತ್ತು ಅದು ಹೇಳೋಕ್ಕಾಗಲ್ಲ. ನನಗೆ ಹೊಟ್ಟೆ ಒಳಗಿಂದ ಸಂಕಟ ಆಗ್ತಾಯಿತ್ತು ಆ ಉರಿಗೆ. ಪುಣ್ಯಕ್ಕೆ ಅಷ್ಟರಲ್ಲೆಲ್ಲ ವಡೆಗೆಲ್ಲ ಕಲಸಿ ಇಟ್ಟುಬಿಟ್ಟಿದ್ದೆ ನಾನು. ಆಮೇಲೆ ಆ ಒಂದು ಏನಿದೆ ಆ ಪೇನು ಸ್ಟಾರ್ಟ್ ಆಯಿತು ನನಗೆ. ಸೊ ಹೆಂಗೋ ಆತಾಗ ಆಮೇಲೆ ಬರ್ನಲೆಲ್ಲ ತರಿಸಿ ಹಚ್ಕೊಂಡ್ಮೇಲೆ ಸ್ವಲ್ಪ ಕೈ ಉರಿ ಕಮ್ಮಿ ಆಯಿತು. ಸಖತ್ತು ಸಫರ್ ಪಟ್ಬಿಟ್ಟೆ ಅವತ್ತು ನಾನು. ನಾನೇ ಮಾಡ್ಕೊಂಡಿದ್ದ ತಪ್ಪು ಅದು, ನನ್ನ ತಪ್ಪಿಂದನೇ ನನ್ನ ಕೈ ಸುಟ್ಟೋಗಿ ಅಲ್ಲಿ ಅಷ್ಟು ಕೆಲಸ ಇದ್ದರೂ ನನಗೆ ಯಾವ ಕೆಲಸನೂ ಮಾಡೋಕ್ಕಾಗ್ತಾಯಿಲ್ಲ. ಅದೊಂದು ಬೇಜಾರು. ಒಂದು ಪಾತ್ರೆ, ಒಂದು ಬಿಸಿ ಪಾತ್ರೆ ಸಹಿತ ನನಗೆ ಎತ್ತಿ ಆ ಕಡೆ ಇಡೋಕ್ಕಾಗ್ತಾಯಿರಲಿಲ್ಲ, ಆ ಥರ ಬೇಜಾರಾಗ್ತಾಯಿತ್ತು. ಸೊ ಹೆಂಗೋ ಅಡುಗೆ ಎಲ್ಲ ಆಯಿತು, ಇನ್ನು ಮುದ್ದೆ ಒಂದು ಮಾಡಬೇಕಾಗಿತ್ತು ಅಷ್ಟೇ.
ಸೊ ಮಧ್ಯಾಹ್ನ ವಡೆ ಎಲ್ಲ ಬೇಯಿಸ್ಕೊಂಡು ಊಟ ಎಲ್ಲ ಮಾಡಿದ್ವಿ. ಅದನ್ನೆಲ್ಲ ನಾನೇನು ವೀಡಿಯೋ ಮಾಡ್ಕೊಳ್ಳಿಲ್ಲ, ನನಗೆ ಕೈ ನೋವು ಬೇರೆ ಇತ್ತಲ್ವ. ಸೊ ಆ ಕಡೆಯೇ ನನಗೆ ಬೇಗ ಅದು ಕಮ್ಮಿ ಆಗಿಬಿಟ್ರೆ ಸಾಕಪ್ಪ ಆ ಥರ ಅನ್ನಿಸ್ಬಿಟ್ಟಿತ್ತು. ಸೊ ಹಂಗಾಗಿ ಅದನ್ನೆಲ್ಲ ಏನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳಿಲ್ಲ.
ಸೊ ಅಷ್ಟರಲ್ಲಿ ಮೊಟ್ಟೆ ಎಲ್ಲ ಬೇಯಿಸಿದ್ರು, ಅದನ್ನು ಚಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟು, ಪಾಪ ಸೌತೆಕಾಯಿ ಈರುಳ್ಳಿ ಕೂಡ ಹಸ್ಬೆಂಡ್ ನಾನು ಕಟ್ ಮಾಡಿಕೊಡ್ತೀನಿ ಅಂದಿದ್ರು, ಬಟ್ ಅಷ್ಟರಲ್ಲಿ ಅಕ್ಕನೇ ಎಲ್ಲ ರೆಡಿ ಮಾಡಿಕೊಂಡ್ರು. ಎಲ್ಲ ಆಯಿತು. ಆಮೇಲೆ ನಮ್ಮ ಅತ್ತೆ ಇದ್ದವರು, ಅವ್ರಿಗೆ ಇವಾಗ ಸ್ವಲ್ಪ ಮಂಡಿ ನೋವು ಜಾಸ್ತಿ ಆಗಿರೋದ್ರಿಂದ ಕೆಳಗಡೆ ಎಲ್ಲ ಕುತ್ಕೊಂಡು ನಂಗೆ ಜೋಡ್ಸೋಕ್ಕಾಗಲ್ಲಮ್ಮ, ನೀನೇ ಜೋಡಿಸ್ಬಿಡು ಅಂತ ಹೇಳಿದ್ರು. ಸರಿ, ಫಸ್ಟ್ ವರ್ಷ ನಾನು ಇದಕ್ಕೆ ಮುಂಚೆ ನಾನು ಯಾವತ್ತೂ ಈ ಥರ ಇದರಲ್ಲಿ ಜೋಡಿಸಿಲ್ಲ. ಅಂದರೆ ದೇವರು ಇದಕ್ಕೇನು ಕೂಡ ಅವ್ರು ನಾವೆಲ್ಲ ಎತ್ಕೊಟ್ಬಿಡ್ತೀವಿ, ಅವ್ರೇನು ಬರ್ತಾರೆ ಅವರೇ ಎಲ್ಲ ರೆಡಿ ಮಾಡ್ಕೊಳ್ತಾರೆ, ಅವ್ರಿಗೇನು ಬೇಕೋ ಅದಷ್ಟು ನಾವು ಕೊಡ್ತೀವಿ. ಬಟ್ ಈ ಥರ ನಾನು ಜೋಡಿಸಿರೋದು ಇದೇ ಫಸ್ಟು ಲೈಫಲ್ಲಿ. ಅಮ್ಮನ ಮನೇಲಿ ಕೂಡ ನಾನು ಮಾಡಿಲ್ಲ, ಇಲ್ಲಿ ಬಂದ ಮೇಲೂ ಕೂಡ ನಾನು ಮಾಡಿರಲಿಲ್ಲ. ಅವ್ರ ಕೈಲಿ ಆಗೋದಿಲ್ಲ ಅಂದಮೇಲೆ ಇನ್ನೇನು ಪಾಪ ಅವರು ಕೆಳಗಡೆ ಕೂತ್ಕೊಂಡು ಆ ಕಡೆ ತಿರುಗಿ ಈ ಕಡೆ ತಿರುಗಿ ಮಾಡೋದಕ್ಕಿಂತ ಬೆಸ್ಟು ಒಂದು ಸಲ ನಾನೇ ಹೇಳಿಸ್ಕೊಂಬಿಡೋಣ, ನೆಕ್ಸ್ಟ್ ಟೈಮಿಂದ ನಾನೇ ಜೋಡಿಸ್ಕೊಂಡಾದ್ರೂ ಆಯಿತು ಅಂದ್ಬಿಟ್ಟು. ಫಸ್ಟ್ ಟೈಮ್ ಅಲ್ವಾ, ಸೊ ನನಗೆ ಗೊತ್ತಾಗಲ್ಲ, ನೀವು ಬಂದು ಹೇಳ್ಕೊಡಿ ಅಂತ ಹೇಳ್ಬಿಟ್ಟು ಅವರಲ್ಲೇ ಪಕ್ಕದಲ್ಲಿ ಚೇರ್ ಹಾಕ್ಕೊಂಡು ಕೂತ್ಕೊಂಡಿದ್ರು ಅತ್ತೆ. ನಾನು ಅವ್ರು ಹೇಳ್ದಂಗೆ ಜೋಡಿಸ್ಕೊಂಡು ರೆಡಿ ಮಾಡ್ಕೊಳ್ತಾಯಿದ್ರೆ, ಈ ಒಂದು ವೀಡಿಯೋ ಇರೋದ್ರಿಂದ ಇನ್ನೊಂದು ಬೆನಿಫಿಟ್ ಏನಪ್ಪ ಅಂತ ಹೇಳಿದ್ರೆ, ನೆಕ್ಸ್ಟ್ ಟೈಮ್ ನಾನು ಮರ್ತೋಗಿದ್ರು ಕೂಡ ಒಂದು ವೀಡಿಯೋದಲ್ಲಿ ನೋಡ್ಕೊಂಡು ನಾನು ಏನೇನು ಮಾಡಿದೆ ಅಂತ ಒಂದು ರೀಕಾಲ್ ಮಾಡ್ಕೊಳ್ಬೋದು ಅಂತೇಳಿ ಅದೊಂದು ಅನ್ನಿಸ್ತು. ಸೊ ಹಂಗಾಗಿ ನಾನು ಹಸ್ಬೆಂಡಿಗೆ ಹೇಳಿದೆ ವೀಡಿಯೋ ಮಾಡಿ ಇದನ್ನೆಲ್ಲ ಅಂಥೇಳಿ. ಬಟ್ ನನ್ನ ಮೊಬೈಲಲ್ಲಿ ಸ್ಪೇಸೇ ಖಾಲಿ ಆಗಿಬಿಟ್ಟಿತ್ತು, ಏನು ಮಾಡೋದು ಅಂದ್ಬಿಟ್ಟು ಹಸ್ಬೆಂಡ್ ಮೊಬೈಲಲ್ಲೇ ನಾನು ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ನಂಗೆ ಬೇಕಿತ್ತು ಇದು ಅಂದ್ಬಿಟ್ಟು ರೆಕಾರ್ಡ್ ಮಾಡಿಸ್ಕೊಂಡೆ. ಸೊ ಅವ್ರು ಏನೇನು ಹೇಳ್ತಾಯಿದ್ರು ಆ ಇನ್ಸ್ಟ್ರಕ್ಷನ್ ಪ್ರಕಾರ ಎಲ್ಲ ಜೋಡಿಸ್ಕೊಂಡು ಬಂದೆ. ಸೊ ಇದಕ್ಕೆ ಯೂಶ್ವಲಾಗಿ ಕಳಶಕ್ಕೆ ಕಾಯಿ ಇಡಲ್ಲ ಅಂತಾರೆ, ಕಣಗ್ಲು ಹೂವು ಆ ಥರದೆಲ್ಲ ಇಡ್ತಾರೆ. ಬಟ್ ನಮ್ಮತ್ತೆ ಅವಾಗಿಂದನೂ ಅವರು ಅಂದರೆ ಅವರತ್ತೆ ಮುತ್ತೈದಾಗಿ ಸತ್ತಿರೋದಲ್ವ, ಸೊ ಅವಾಗಿಂದ ಅವರು ತೆಂಗಿನಕಾಯಿನೇ ಕಳಶ ಇಟ್ಟು ರೂಢಿ ಮಾಡ್ಕೊಂಡು ಬಂದಿದ್ದಾರಂತೆ. ಸೊ ಹಾಗಾಗಿ ಅವ್ರು ಹೆಂಗೆ ಹೇಳಿದ್ರು ನಾನು ಕೂಡ ಅದೇ ರೀತಿ ಮಾಡ್ಕೊಂಡು ಬಂದೆ. ನನಗೆ ಇದ್ರ ಬಗ್ಗೆ ಎಲ್ಲ ಅಷ್ಟೊಂದು ಐಡಿಯಾನೇ ಇಲ್ಲ ಹೆಂಗೆ ಏನು. ಒಟ್ಟಿನಲ್ಲಿ ಮುತ್ತೈದೆಯರಿಗೆ ಕಳಶ ಇಡ್ತಾರೆ ಅಂದರೆ ಮುತ್ತೈದೆಯಾಗಿ ಸತ್ತಿದ್ರೆ ಅವರಿಗೆ ಕಳಶ ಇಟ್ಟು ಪೂಜೆ ಮಾಡ್ತಾರೆ, ಅಷ್ಟು ಮಾತ್ರ ನಂಗೆ ಗೊತ್ತಿತ್ತು. ಬಟ್ ಮಿಕ್ಕಿದೆಲ್ಲ ನನಗೇನೋ ಅದ್ರ ಬಗ್ಗೆ ರಿಚುವಲ್ಸ್ ಅಷ್ಟೊಂದು ಗೊತ್ತಿಲ್ಲ. ಯಾಕೆಂದರೆ ಅಮ್ಮನ ಮನೇಲಿದ್ದಾಗೆಲ್ಲ ಚಿಕ್ಕಮ್ಮಂದಿರು ಅವರು ಮಾಡ್ಕೊಳ್ತಾಯಿದ್ರು, ಇಲ್ಲಿ ಬಂದಾಗ ಅತ್ತೆ ಮಾಡ್ಕೊಳ್ತಾಯಿದ್ರು. ಸೊ ಅದ್ರ ಬಗ್ಗೆ ನನಗೆ ಅಷ್ಟೊಂದು ಐಡಿಯಾ ಇಲ್ಲ. ಅವ್ರು ಹೆಂಗೆ ಹೇಳ್ತಾರೋ ಅದೇ ರೀತಿ ನಾನು ಮಾಡ್ಕೊಂಡು ಹೋದೆ ಅಷ್ಟೇ. ಅದಾದಮೇಲೆ ಹೂವೆಲ್ಲ ಜೋಡಿಸ್ಬಿಟ್ಟು ನಾವು ಏನೇನೆಲ್ಲ ತಿಂಡಿ ಮಾಡಿದ್ವಲ್ವ ಅದೆಲ್ಲ ಎಡೆಗೆ ಅಂತಲೇ ಸಪ್ರೇಟಾಗಿ ಎತ್ತಿಟ್ಟಿರ್ತೀವಿ. ಸೊ ಹಂಗಾಗಿ ಈಗ ಈ ಚಕ್ಲಿ ನಿಪ್ಪಟ್ಟು ಆ ಥರದ್ದೆಲ್ಲ ಮಾಡಿದಾಗ ಮನೇಲಿ ಮಕ್ಕಳಿರ್ತಾರೆ, ಹೇಳೋಕ್ಕಾಗಲ್ಲ, ಅವರು ತಿಂದ್ಬಿಡ್ತಾರೆ. ಸೊ ಹಾಗಾಗಿ ಏನು ಮಾಡ್ತೀವಿ, ಎಡೆಗೆ ಅಂತಲೇ ಸಪ್ರೇಟಾಗೆಲ್ಲ ಎತ್ತಿಟ್ಬಿಟ್ಟಿದ್ವಿ.
ಇನ್ನು ಅವತ್ತಿನ ದಿನ ಏನು ಎಡೆಗಿಡೋದಕ್ಕೆ ಅಡುಗೆ ಎಲ್ಲ ಮಾಡಿರ್ತೀವಲ್ವ, ಸೊ ಅದೆಲ್ಲ ಮಡಿಯಿಂದನೇ ಮಾಡಬೇಕು. ಅದನ್ನೇನು ರುಚಿ ನೋಡೋದು ಆ ಥರದ್ದೆಲ್ಲ ಏನೂ ಮಾಡಲ್ಲ. ಎಡೆಗೆ ಅಂತ ಏನು ಮಾಡಿರ್ತೀವಿ, ಸೊ ಅದು ನೈವೇದ್ಯಕ್ಕೆ ಹೆಂಗೆ ಮಾಡ್ತೀವಿ ಅದೇ ರೀತಿ ಮಾಡುವಂಥದ್ದು. ಅದನ್ನೆಲ್ಲ ಮಾಡಿಬಿಟ್ಟು ಆಮೇಲೆ ಈವ್ನಿಂಗು ಎಡೆಗೆ ಜೋಡಿಸ್ತೀವಿ. ಸೊ ನನಗಂತೂ ಫಸ್ಟಿಗೆ ಹಣ್ಣುಗಳೆಲ್ಲ ಜೋಡಿಸಿ ಅಂತ ಹೇಳಿದ್ರು ನಾವು ಮತ್ತೆ, ಸೊ ಹಂಗಾಗಿ ಫಸ್ಟಿಗೆ ಹಣ್ಣೆಲ್ಲ ಜೋಡಿಸ್ಬಿಟ್ಟು, ಕೆಲವೊಂದು ಕಡೆ ಏನು ಗೊತ್ತಾ, ಹಣ್ಣುಗಳನ್ನ ಕಟ್ ಮಾಡಿ ಕೂಡ ಇಡ್ತಾರೆ ಪ್ಲೇಟಲ್ಲಿ. ಈಗ ನಮ್ಮ ಅಮ್ಮನ ಮನೆಯಲ್ಲೆಲ್ಲ ಹಣ್ಣೆಲ್ಲ ಕಟ್ ಮಾಡಿ ಇಡ್ತಾರೆ, ಬಟ್ ನಾವು ಹಾಗೆ ಹಣ್ಣನ್ನು ಹಾಗೆ ಜೋಡಿಸು ಅಂತ ಹೇಳಿದ್ರು. ಸೊ ಹಣ್ಣನ್ನು ಜೋಡಿಸ್ಬಿಟ್ಟು ಏನೇನೆಲ್ಲ ತಿಂಡಿ ಮಾಡಿದ್ವಿ ಅದನ್ನೆಲ್ಲ ನಾನು ಸಮವಾಗಿ ಇಡ್ತಾಯಿದ್ದೆ ಈ ಕಡೆ ಆ ಕಡೆ. ಅಜ್ಜಿ ತಾತ ಇಬ್ಬರು ಸಮವಾಗಿ ತಿನ್ನಲಿ ಅಂದ್ಬಿಟ್ಟು ಹೇಳ್ತಾರಲ್ಲ, ನಾವು ಮಾಡಿ ಏನೇನೆಲ್ಲ ಇಟ್ಟಿರ್ತೀವಿ ಅದೆಲ್ಲ ಬಂದು ಅವ್ರು ಟೇಸ್ಟ್ ನೋಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ನಾವೆಲ್ಲ ಚಿಕ್ಕವರಿದ್ದಾಗ ಅದನ್ನೇ ಹೇಳ್ತಾ ಇದ್ದಿದ್ದು, ಅವ್ರು ಬಂದೆಲ್ಲ ಟೇಸ್ಟ್ ಮಾಡ್ತಾರೆ. ಮತ್ತೇನು ಗೊತ್ತಾ, ಎಡೆಗಿಟ್ಟಿರೋದೆಲ್ಲ ಸಪ್ಪೆ ಆಗಿರುತ್ತೆ ಆ ಥರ. ನಾವು ಚಿಕ್ಕವರಿದ್ದಾಗ ಸುಮ್ಮನೆ ತಿಂದ್ಬಿಟ್ಟು ಇಲ್ಲ ಅಂತ ಹೇಳಿದ್ರೆ, ಓ ನಿನ್ನ ಮೇಲೆ ಪ್ರೀತಿ ಇಲ್ಲ ಆ ಥರ ಎಲ್ಲ ರೇಗಿಸ್ತಾಯಿದ್ರು ಚಿಕ್ಕ ಚಿಕ್ಕ ಮಕ್ಕಳಲ್ಲಿ. ಹಂಗೆ ಹೇಳ್ತಾರಲ್ಲ ಅಂದ್ಬಿಟ್ಟೇ ಸುಮ್ಮನೆ ಸುಳ್ಳು ಸುಳ್ಳಾದರೂ ಸರಿ ಕರೆಕ್ಟಾಗಿದ್ರು ಇಲ್ಲ ಉಪ್ಪು ಕಮ್ಮಿ ಇದೆ, ಅದಿದೆ ಇದಿದೆ, ಸ್ವೀಟ್ ಕಮ್ಮಿ ಇದೆ ಅಂತೆಲ್ಲ ಹೇಳಿದ್ದುಂಟು. ಅದೆಲ್ಲ ನೆನಪಾಗುತ್ತೆ ನನಗೆ ಚಿಕ್ಕ ಹುಡುಗಿ ಇದ್ದಾಗ. ಏನಾದರೂ ಇಲ್ಲ ಉಪ್ಪು ಕಮ್ಮಿ ಆಗಿ ಇಲ್ಲ ಕರೆಕ್ಟಾಗಿದೆ ಅಂದ್ಬಿಟ್ರೆ ನಿನ್ನ ಮೇಲೆ ಪ್ರೀತಿ ಇಲ್ಲ, ಅದಕ್ಕೆ ನೀನು ತಿಂದಿರೋದು ಅವ್ರು ತಿಂದಿಲ್ಲ, ಈ ಥರ ಎಲ್ಲ ಒಂಥರ ಆಗಿನ ನಾವು ಚಿಕ್ಕ ಮಕ್ಕಳಲ್ಲಿ ಜೋಕ್ ಮಾಡ್ತಾಯಿದ್ದಿದ್ದು. ಸೊ ಇವಾಗ ಹಾಗೆ ಎಲ್ಲನೂ ಜೋಡಿಸ್ಕೊಂಡೆ, ಒಂದೊಂದನ್ನೇ ನಿಧಾನವಾಗೇ ಮಾಡಿದೆ ನಾನು. ಏಕೆಂದರೆ ಎಲ್ಲ ನೀಟಾಗಿ ಗೊತ್ತಾಯಿತು ಅಂದರೆ ನೆಕ್ಸ್ಟ್ ಇಯರಿಂದ ನನಗೇನು ಹೇಳ್ಕೊಡ್ಬೇಕು ಆ ಥರದ್ದೆಲ್ಲ ಏನಿರಲ್ಲ, ಪಟ್ ಪಟ್ ಅಂತ ನಾನು ಕೂಡ ಜೋಡಿಸ್ಬಿಡ್ಬೋದು ಅಂತ ಹೇಳ್ಬಿಟ್ಟು. ಆ ಒಂದು ಪೇಟ ಕಟ್ಟೋದೊಂದು ಬರಲ್ಲ ನನಗೆ. ನಮ್ಮ ತಾತ ಅಂದರೆ ನಮ್ಮ ಮಾವರಪ್ಪ ಪೇಟ ಕಟ್ಕೊಳ್ತಾಯಿದ್ರಂತೆ. ಸೊ ಅದನ್ನು ನಮ್ಮ ಅಕ್ಕ ಮಾಡ್ಕೊಡ್ತಾರೆ ಪೇಟ ಕಟ್ಟೋದನ್ನು ನೀಟಾಗಿ. ಅವ್ರು ಪೇಟ ಕಟ್ಬಿಟ್ಟು ಯೂಶ್ವಲಿ ಫೋಟೋನ ಅದ್ರೊಳಗಡೆ ಇಟ್ಬಿಟ್ಟು ನಮ್ಮ ಅತ್ತೆ ಪೂಜೆ ಮಾಡ್ತಾಯಿದ್ರು. ಅದು ಒಂಥರ ಏನು ಅಂದರೆ ಪೇಟದ ಮೇಲೆ ಕೂತ್ಕೊಂಡಂಗೆ ಅನ್ನಿಸ್ತಾಯಿತ್ತು. ಸೊ ತಲೆ ಕಟ್ಟೋದಲ್ವ ಅಂದ್ಬಿಟ್ಟು ಫೋಟೋನ ಮುಂದೆ ಇಟ್ಟೆ, ಏಕೆಂದರೆ ಅವರ ತಲೆ ಕರೆಕ್ಟಾಗಿ ಪೇಟ ಹತ್ರಕ್ಕೆ ಬರುತ್ತೆ ಅಂದ್ಬಿಟ್ಟು. ತಾತನ ಮಾತ್ರ ಫೋಟೋ ಇರೋದು, ಅಜ್ಜಿದು ಫೋಟೋ ನೋಡಿಲ್ಲ ನಾವು. ಅಂದರೆ ನಮ್ಮ ಮಾವನೇ ನೋಡಿಲ್ವಂತೆ ಅವ್ರ ಅಮ್ಮನ. ಪಾಪ ಅವರು ಪ್ರತಿ ವರ್ಷ ಹೇಳ್ತಾರೆ, ಅಂದರೆ ಅವರು 3 ವರ್ಷ 4 ವರ್ಷ ಆ ಥರ ಏಜಲ್ಲಿ ಇದ್ದಾಗಲೇ ಅವ್ರ ಅಮ್ಮನ ಕಳ್ಕೊಂಡಿರೋವಂಥದ್ದು. ಆ ಟೈಮಲ್ಲಿ ಮಕ್ಳಿಗೆ ಏನು ಗೊತ್ತಾಗುತ್ತೆ, ಅವರ ಸೋದ್ರ ಮಾವ ಹೆಗ್ಲ ಮೇಲೆ ಕೂರಿಸ್ಕೊಂಡಿದ್ರೆ ಆ ತಮಟೆ ಸೌಂಡಿಗೆ ಅವರು ಡ್ಯಾನ್ಸ್ ಮಾಡ್ತಾಯಿದ್ರಂತೆ. ಅವ್ರ ಅಮ್ಮ ಸತ್ತಿರೋದು ಅವ್ರಿಗೆ ಗೊತ್ತೇ ಇಲ್ಲ. ಆ ಥರ ಅವರು ಯಾವಾಗಲೂ ಪ್ರತಿ ವರ್ಷ ಹೇಳ್ತಾ ಇರ್ತಾರೆ. ಅವರು ಕೂಡ ಅವ್ರ ಅಮ್ಮನ್ನ ನೋಡಿ ಅವಾಗೆಲ್ಲ ಈ ಥರ ಫೋಟೋ ಕ್ರೇಜ್ ಅದೆಲ್ಲ ಇರಲೇ ಇರಲಿಲ್ಲ. ಎಲ್ಲೋ ಒಂದೊಂದು ಕಡೆ family ಫೋಟೋ ತೆಗೆಸ್ಕೊಳ್ತಾಯಿದ್ರು. ಬಟ್ ಇವಾಗ ಅವ್ರದ್ದು ಫೋಟೋ ಇಲ್ಲ. ಸೊ ಹಂಗಾಗಿ ಅವ್ರಿಗೆ ಕಳಶ ಇಟ್ಬಿಟ್ಟು ತಾತನ ಮಾತ್ರ ಫೋಟೋ ಇದೆ. ಸೊ ಅವ್ರದ್ದು ಫೋಟೋ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಆ ಥರ ಎಲ್ಲ ಮಾಡಿಟ್ಟಿರೋ ತಿಂಡಿ ಎಲ್ಲನೂ ಇಟ್ಬಿಟ್ಟು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅಲ್ಲಿ ಅಡುಗೆ ಕೂಡ ಕಂಪ್ಲೀಟ್ ಆಗಿತ್ತು. ಇನ್ನು ಮುದ್ದೆ ಒಂದಿತ್ತಲ್ವ, ಸೊ ಮುದ್ದೆ ಮಾಡ್ತಾಯಿದ್ರು ಅಕ್ಕ. ಹಾಗೆ ಇನ್ನು ಎಡೆಗೆಲ್ಲ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು
ಏನೇನು ಅಡುಗೆ ಎಲ್ಲ ಮಾಡಿದ್ರಲ್ಲ, ಸೊ ಅದನ್ನೆಲ್ಲ ನಾನು ಎಡೆಗಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಮಾತ್ರ ಪ್ರತಿ ವರ್ಷ ಎಡೆಗೆ ಇಡ್ತಾ ಇದ್ದಿದ್ದು ನಾವೇ. ಅತ್ತೆ ಏನಿದ್ದಾರೆ ಅವ್ರ ಹಿಂದೆ ಜೋಡಿಸ್ಬಿಟ್ಟು ತಿಂಡಿಗಳು ಮಾಡಿರೋ ತಿಂಡಿ ಹಣ್ಣನ್ನು ಜೋಡಿಸ್ಬಿಟ್ಟು ಈ ಕಡೆ ಬಂದುಬಿಡ್ತಾಯಿದ್ರು. ಅದಾದಮೇಲೆ ಅಡುಗೆ ಮಾಡಿಟ್ಟಿರೋ ಅಡುಗೆ ಎಲ್ಲ ನಾವು ನೈವೇದ್ಯಕ್ಕೆ ಇಡ್ತಾಯಿದ್ವಿ. ಸೊ ಅದಾಗಿ ಗೊತ್ತಿತ್ತು ನನಗೆ, ಅದನ್ನು ಪಟ ಪಟ ಅಂತ ಮಾಡಿಬಿಟ್ಟೆ. ಗೊತ್ತಿರೋ ಕೆಲಸ ಬೇಗ ಬೇಗ ಆಗುತ್ತೆ, ಗೊತ್ತಿಲ್ಲದೆ ಇರೋ ಕೆಲಸ ಸ್ವಲ್ಪ ನಿಧಾನ ಆಗುತ್ತೆ ಅಷ್ಟೇ. ಇದಿಷ್ಟು ಎಡೆಗೆಲ್ಲ ಇಟ್ಟು ರೆಡಿ ಮಾಡೋ ಅಷ್ಟರಲ್ಲಿ 6:30 ಆಗಿಬಿಟ್ಟಿತ್ತು. ಸೊ ಅಕ್ಕ ಇನ್ನೂ ಮುದ್ದೆ ಮಾಡ್ತಾಯಿದ್ರು. ಅತ್ತೆಗೆ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ನಾನು ಅಕ್ಕಂಗೆ ಹೆಲ್ಪ್ ಮಾಡೋಣ ಅಂತ ಒಳಗಡೆ ಹೋದೆ. ಏಕೆಂದರೆ ಎಲ್ಲರೂ ಪೂಜೆ ಮಾಡೋ ಅಷ್ಟು ಪೂಜೆ ಮಾಡಿ ಧೂಪ ಹಾಕೋ ಅಷ್ಟರಲ್ಲಿ ಲೇಟ್ ಆಗೇ ಬಿಡುತ್ತೆ, 7:30 ಆ ಥರ ಆಗೇ ಬಿಡುತ್ತೆ. ಮತ್ತು ಬೇಗ ಬೇಗ ಆಗಲಿ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಅವಳು ಅತ್ತೆಗೆ ಪೂಜೆ ಮಾಡ್ಕೊಳ್ಳಿ, ಆಮೇಲೆ ಲಾಸ್ಟಿಗೆ ಬಂದುಬೇಕಾದ್ರೆ ನಾನು ಅಕ್ಕ ಧೂಪ ಹಾಕ್ತೀವಿ ಅಂತ ಹೇಳ್ಬಿಟ್ಟು ನಾನು ಎಲ್ಲ ರೆಡಿ ಮಾಡಿಕೊಟ್ಬಿಟ್ಟು ಒಳಗಡೆ ಹೋದೆ. ಅಷ್ಟರಲ್ಲಿ ಅತ್ತೆ ಪೂಜೆ ಮಾಡ್ಕೊಳ್ತಾಯಿದ್ರು, ಅತ್ತೆ ಮಾವ ಮನೆಯವರೆಲ್ಲ ಪೂಜೆ ಮಾಡ್ತಾಯಿದ್ರು. ಸೊ ಅಕ್ಕ ಬಂದ್ಬಿಟ್ಟು ಮುದ್ದೆ ಕಟ್ತಾಯಿದ್ರು. ಪೂಜೆ ಎಲ್ಲ ಆದಮೇಲೆ ಎಲ್ಲ ಹೊರಗಡೆ ಹೋಗಬೇಕಲ್ವ, ಸೊ ಧೂಪ ಹಾಕಿದ್ಮೇಲೆ ಹೊರಗಡೆ ಹೋಗಿ ಒಂದು 15 ನಿಮಿಷ ನಿಂತ್ಕೊಳ್ತೀವಿ. ಎಲ್ಲರೂ ನಿಂತ್ಕೊಳ್ತಾರೆ, ಯಾರ್ಯಾರೆಲ್ಲ ಪಕ್ಷ ಹಬ್ಬ ಮಾಡ್ತಾರೆ ಅವರು. ಸೊ ಹಂಗಾಗಿ ನಾನು ಒಂಚೂರು ಹೆಲ್ಪ್ ಮಾಡೋಣ ಅವ್ರಿಗೆ ಹೋಗ್ಬಿಟ್ಟು, ಅವರು ಒಬ್ಬರೇ ಮುದ್ದೆ ಮಾಡ್ತಾಯಿದ್ರಲ್ಲ ಅವ್ರಿಗೆ ಹೋಗಿ ಹೆಲ್ಪ್ ಮಾಡೋಣ ಅಂತ. ಇದಂತೂ ನಾನು ಯಾವಾಗೂ ಮಾಡಿಲ್ಲ ಹೇಳಬೇಕು ಅಂತ ಹೇಳಿದ್ರೆ. ಇವಾಗ ಅಂದರೆ ಅದು ತಿರುவோದೆಲ್ಲ ನನಗೆ ಅಷ್ಟು ಬರೋಲ್ಲ, ಅಷ್ಟೊಂದು ಮುದ್ದೆ ಎಲ್ಲ ತಿರುವೋದು ನನಗೆ ಬರೋದೇ ಇಲ್ಲ, ಗಂಟು ಮಾಡಿಬಿಡ್ತೀನಿ. ಎಲ್ಲ ಆದಮೇಲೆ ಅವರು ನೀಟಾಗಿ ಅದನ್ನು ಇದು ಮಾಡಿ ಕೊಡ್ತಾಯಿದ್ರು, ನಾನು ಅವ್ರ ಜೊತೆ ಸೇರ್ಕೊಂಡು ಕಟ್ತಾಯಿದ್ದೆ ಅಷ್ಟೇ. ಸೊ ಇದಿಷ್ಟು ಆದಮೇಲೆ ಎಲ್ಲರೂ ಸೇರ್ಕೊಂಡು ಪೂಜೆ ಮಾಡಿದ್ವಿ. ಪೂಜೆ ಮಾಡಿಬಿಟ್ಟು ಧೂಪ ಎಲ್ಲ ಹಾಕಿ ಆಮೇಲೆಲ್ಲ ಹೊರಗಡೆ ಹೋಗಿ ನಿಂತ್ಕೊಳ್ಳೋದು ಆ್ಯಸ್ ಯೂಶುವಲ್ ಎಲ್ಲರಿಗೂ ಗೊತ್ತೇ ಇರುತ್ತೆ. ಸೊ TV ಮೇಲೆ ಒಂದು ಬಿಳಿ ಪರದೆ ಹಾಕಿದ್ದಾರೆ. ನನಗೂ ಗೊತ್ತಿರಲಿಲ್ಲ ಇದು, ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಇದು ಏನು ಅಂತ ಗೊತ್ತಿರಲಿಲ್ಲ. ಸೊ TV ತೊಗೊಂಡು ಬಂದಾಗ ಏನು ಅದು ಧೂಪ ಹಾಕ್ತಾರಲ್ವ, ಸೊ ಅದು ಹೊಗೆಗೂ ಕೂಡ ಟಿವಿದು ಡಿಸ್ಪ್ಲೇ ಹಾಳಾಗುತ್ತಂತೆ. ಸೊ ಹಂಗಾಗಿ ಈ ಥರ ಏನಾದರೂ ಧೂಪ ಹಾಕುವಾಗ ಆ ಥರ ಇದು ಮಾಡುವಾಗ TV ಮೇಲೆ ಒಂದು ಸ್ಕ್ರೀನ್ ಥರ ಏನಾದರೂ ಕವರ್ ಮಾಡಬೇಕು ಅಂತ. ಏಕೆಂದರೆ ಅದೊಂದು ಸರ್ವಿಸಿಗೆ ಬಂದಿತ್ತು ಅಂತ ಹೇಳ್ಬಿಟ್ಟು ಸರ್ವಿಸಿಗೆ ಕೊಟ್ಟಾಗ ಅವರು ಆ ರೀತಿ ಹೇಳಿದ್ರಂತೆ. ಹಂಗಾಗಿ TV ಮೇಲೆ ಒಂದು ಬಿಳಿ ಪಂಚನ ಹಾಕಿರುವಂಥದ್ದು. ಇನ್ನೇನು ಅದೇನು ಬ್ಯಾಕ್ ಡ್ರಾಪ್ ಥರ ಏನು ಮಾಡಿಲ್ಲ. ನಾನು ಕೇಳಿದೆ ಯಾಕೆ ಅಂತ ಅಂದಾಗ ಅವ್ರು ಆ ರೀತಿ ಹೇಳಿದ್ರು, ಅದು ಧೂಪ ಹಾಕಿದಾಗ ತುಂಬ ಹೊಗೆ ತುಂಬಿಕೊಳ್ಳುತ್ತಲ್ವ, ಸೊ ಆವಾಗಲೂ ಕೂಡ ಡಿಸ್ಪ್ಲೇ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ಆ ರೀತಿ ಹಾಕಿರೋದು. ಇದಾದಮೇಲೆ ಎಲ್ಲರೂ ಒಂದು ಕಡೆಯಿಂದ ಪೂಜೆ ಮಾಡಿಕೊಂಡು, ಈ ಮಕ್ಳುಗಳು ಇರ್ತಾರಲ್ಲ, ಸೊ ಅವ್ರದ್ದು ತುಂಬಾ ಕಿತಾಪತಿ ಅಂತಲೇ ಹೇಳ್ಬೋದು. ನಾ ಹೇಳ್ತೀವಿ ಎಲ್ಲರದು ಪೂಜೆ ಆದಮೇಲೆ ಧೂಪ ಹಾಕ್ರಿ, ಏಕೆಂದರೆ ಏನಂದರೆ ಈ ಮಕ್ಕಳು ಜಾಸ್ತಿ ಜಾಸ್ತಿ ಸಾಂಬ್ರಾಣಿ ಹಾಕಿಬಿಟ್ರೆ ಹೊಗೆ ತುಂಬ ತುಂಬ್ಕೊಂಬಿಡುತ್ತೆ. ಇವಾಗಂತೂ ಆ ಒಂದು ಹೊಗೆಗೆ ಒಂಥರ ಉಸಿರು ಕಟ್ದಂಗೆ ಆಗಿಬಿಡುತ್ತೆ.
ಸೊ ಹಂಗೆ ಹೇಳಿದ್ರು ಕೂಡ ಈ ಮಕ್ಕಳು ಕೇಳೋದಿಲ್ಲ. ನಾನು ನಿನಗಿಂತ ಜಾಸ್ತಿ ಹಾಕ್ತೀನಿ, ನೀನು ನನಗಿಂತ ಜಾಸ್ತಿ ಹಾಕ್ತೀನಿ ಅಂತ ಪೈಪೋಟಿ ಮೇಲೆ ಹಾಕೋಕೆ ಹೋಗ್ತಾರೆ. ಹಂಗಾಗಿ ಇದಾಯಿತು. ಸೊ ಎಲ್ಲ ಆದಮೇಲೆ ಪೂಜೆ ಮಾಡಿಬಿಟ್ಟು ಧೂಪ ಹಾಕ್ಬಿಟ್ಟು ಹೊರಗಡೆ ಹೋಗಿ ನಿಂತ್ಕೊಂಡ್ವಿ. ನಾನು ಹಾಕೋಷ್ಟ್ರಲ್ಲಿ ಧೂಪ ಯಾವ ರೀತಿ ಕವರ್ ಆಗಿದೆ ನೋಡ್ಬೋದು ನೀವು. ಮೂಗು ಮುಚ್ಕೊಂಡು ಹಾಕ್ತಾಯಿದ್ದೀನಿ. ಈ ನಡುವೆ ಅಂತೂ ಆಗೋದಿಲ್ಲ, ಒಂಥರ ಕೆಮ್ಮು ಜಾಸ್ತಿ ಬಂದ್ಬಿಡುತ್ತೆ. ಹೊರಗಡೆ ಹಾಗೆ ಕೂತ್ಕೊಂಡಿದ್ವಲ್ವ, ಆವಾಗ ತೋರಿಸ್ತಾ ಇದ್ದೀನಿ. ನನ್ನ ಫಿಂಗರು ಎರಡು ಬೆರಳೇನಿದೆ ಅದು ಬೊಬ್ಬೆ ಬಂದ್ಬಿಟ್ಟಿತ್ತು. ಮೂರನೇ ಬೆರಳು ಅಂದರೆ ರಿಂಗ್ ಫಿಂಗರ್ ಸ್ವಲ್ಪ ಪರವಾಗಿಲ್ಲ, ಮಿಡಲ್ ಫಿಂಗರು ಮತ್ತು ಇನ್ನೊಂದು ಏನು ಹೇಳ್ತಾರೆ ಅದನ್ನು ಇಂಡೆಕ್ಸ್ ಫಿಂಗರ್ ಏನೋ ಹೇಳ್ತಾರೆ ಅದು, ಅದೆರಡು ಮಾತ್ರ ತುಂಬಾ ಪೇಯ್ನ್ ಆಗಿಬಿಟ್ಟಿತ್ತು ನನಗೆ. ಸೊ ನೋಡ್ಬೋದು ಯಾವ ರೀತಿ ಅವಸ್ಥೆ ಇದೆ ಅಂತೇಳಿ. ಸೊ ಒಂದು 15 ಮಿನಿಟ್ಸ್ ಆದಮೇಲೆ ಒಳಗಡೆ ಹೋದರೆ ಏನೂ ಕಾಣಿಸ್ತಾ ಇಲ್ಲ, ಅಲ್ಲಿ ಅಷ್ಟು ದಟ್ಟವಾಗಿ ಸಾಂಬ್ರಾಣಿ ಹೊಗೆ ತುಂಬ್ಕೊಂಬಿಟ್ಟಿತ್ತು. ನಾನು ಅದನ್ನೇ ಹೇಳ್ತಾ ಇದ್ದೆ, ನಾನಂತೂ ಅದು ಪೂರ್ತಿ ಹೊಗೆ ಹೋಗೋವರೆಗೂ ಒಳಗೆ ಹೋಗಲಿಲ್ಲ. ಯಾಕೆಂದರೆ ತುಂಬಾ ಒಂಥರ ಕೆಮ್ಮು ಸ್ಟಾರ್ಟ್ ಆಗಿಬಿಡ್ತು ನನಗೆ, ಒಂಥರ ಘಾಟಿಗೆ. ಹಾಗಾಗಿ ಪೂರ್ತಿ ಎಲ್ಲ ಹೊರಗಡೆ ಹೋಗಲಿ ಅಂತ ಎಲ್ಲ ಕಿಟಕಿಗಳೆಲ್ಲ ತೆಗೆದು ಎಕ್ಸಾಸ್ಟ್ ಎಲ್ಲ ಆನ್ ಮಾಡಿಬಿಟ್ಟು ಅದೆಲ್ಲ ಹೊರಗಡೆ ಹೋಗೋವರೆಗೂ ಈಚೆನೇ ಕೂತ್ಕೊಂಡಿದ್ವಿ. ನನ್ನ ಮಗಂಗೆ ಸುಮ್ಮನೆ ಹೇಳ್ತಾ ಇದ್ದೆ, ನೋಡು ಅದರಲ್ಲಿ ಏನು ಹೊಗೆ ಇದೆಯಲ್ಲ ಆ ಹೊಗೆನಲ್ಲೇ ಅಜ್ಜಿ ತಾತ ಎಲ್ಲರೂ ಇರ್ತಾರೆ. ಸೊ ಹಂಗಾಗಿ ನಿಮ್ಗೆ ಯಾರಿಗೂ ಕಾಣಬಾರ್ದು ಅಂತ ಹಂಗೆ ಇದಾಗಿರುತ್ತೆ ಅಂಥೇಳಿ ಅವ್ನಿಗೆ ಹೇಳ್ಕೊಂಡು ಹೌದಾ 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 ಅಂತ ಒಂದು ಕ್ಯೂರಿಯಾಸಿಟಿ ಅವನಿಗೆ. ಸೊ ಅದಾದಮೇಲೆ ಎಲ್ಲ ಫ್ಯಾಮಿಲಿಯವರು ಕೂಡ ಬಂದರು, ಗೀತಕ್ಕ ವೆಂಕಟೇಶಣ್ಣ ಅವರು ಕೂಡ ಬಂದು ಧೂಪ ಎಲ್ಲ ಹಾಕ್ಬಿಟ್ಟು ಆಮೇಲೆ ಎಲ್ಲರಿಗೂ ಊಟಕ್ಕೆ ಬಡ್ಸೋಕೆ ನಿಂತ್ಕೊಂಡೆ. ಅದೆಲ್ಲ ಏನೂ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳಿಲ್ಲ, ನನ್ನ ಹಸ್ಬೆಂಡ್ ಮಾಡಿರೋದು ವೀಡಿಯೋ. ಕೆಲವೊಂದು ಕ್ಲಿಪ್ಪಿಂಗ್ಸ್ ಅವ್ರು ತೊಗೊಂಡಿದ್ದಾರೆ, ಕೆಲವೊಂದು ಕ್ಲಿಪ್ಪಿಂಗ್ಸ್ ನಾನು ತೊಗೊಂಡಿದ್ದೀನಿ. ನಂದು ಆಲ್ರೆಡಿ ವೀಡಿಯೋ ಇದು ಸ್ಟೋರೇಜ್ ಖಾಲಿ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡು ಬಂದಿರೋರಿಗೆಲ್ಲ ಊಟ ಎಲ್ಲ ಬಡಿಸಿ ಕಡೆಗೆ ನಾವು ಕೂಡ ಊಟ ಮಾಡಿದ್ವಿ. ಅಕ್ಕ ನಾನು ಇಬ್ಬರು ಊಟ ಮಾಡಿದ್ವಿ, ಮನೆಯವರೆಲ್ಲ ಊಟ ಮಾಡಿದ್ವಿ. ಅಷ್ಟರಲ್ಲಿ ಹೊರಡೋಣ, ಇನ್ನೇನು ಹೊರಡೋಣ ಅನ್ನೋ ಅಷ್ಟರಲ್ಲಿ ಮೈಸೂರಿಂದ ನಮ್ಮ ಇನ್ನೊಬ್ಬರು ಅತ್ತಿಗೆ ಅಣ್ಣ ಇಬ್ಬರು ಬರ್ತಾಯಿದ್ದಾರೆ ಅಂತ. ಅಂದರೆ ನಮ್ಮ ಯಜಮಾನ್ರು ಎರಡನೇ ಅಕ್ಕ, ಇವರು ಬಂದ್ಬಿಟ್ಟು ಫಸ್ಟ್ ಅಕ್ಕ ಇರೋದು. ಸೊ ಸೆಕೆಂಡ್ ಅಕ್ಕ ಬಂದ್ಬಿಟ್ಟು ಅವರು ಕೂಡ ಊರಿಂದ ಹಬ್ಬ ಮುಗಿಸ್ಕೊಂಡು ಬರ್ತಾಯಿದ್ದಾರೆ ಆ ಥರ ಹೇಳಿದ್ರು. ಸೊ ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ, ಅವರು ಕೂಡ ಬರಲಿ, ಒಟ್ಟಿಗೆ ಅವ್ರು ಬಂದಮೇಲೆ ಹೊರಡೋಣ ಅಂಥೇಳ್ಬಿಟ್ಟು. ಅಂದರೆ ಅವ್ರು ಬಂದಿದ್ದು ಸ್ವಲ್ಪ ಲೇಟೇ ಆಯಿತು, ಏಕೆಂದರೆ ಸಂಡೇ ಆಗಿದ್ದರಿಂದ ಸ್ವಲ್ಪ ಟ್ರಾಫಿಕ್ ಇದ್ದೇ ಇರುತ್ತೆ, ಮೈಸೂರು ರೋಡ್ ಆ ಕಡೆ ಎಲ್ಲ ಟ್ರಾಫಿಕ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಬಂದಿರೋರೆಲ್ಲ ಊಟ ಮಾಡಿಕೊಂಡು ಹೊರಟರು. ಅದಾದಮೇಲೆ ನಾವು ಲಾಸ್ಟಿಗೆ ಊಟ ಮಾಡಿದಲ್ವ. ಸೊ ಇನ್ನೇನು ನಾವು ಊಟ ಎಲ್ಲ ಆದಾಗ ಅವ್ರು ಕಾಲ್ ಮಾಡಿದಾಗ ಅವ್ರು ಇದ್ದಿದ್ದು ಸ್ಯಾಟಲೈಟಲ್ಲಿದ್ದರು. ಸೊ ಇನ್ನೇನು ಒಂದು 10-15 ಮಿನಿಟ್ಸಲ್ಲಿ ಬಂದುಬಿಡ್ತಾರೆ ಅಂತ ಅವ್ರಿಗೋಸ್ಕರ ವೆಯ್ಟ್ ಮಾಡಿದ್ವಿ. ಸೊ ಬಂದರು, ಅವರು ಕೂಡ ಬಂದು ಅಷ್ಟೊತ್ತಲ್ಲಿ ಅವರು ಅಜ್ಜಿ ತಾತಂಗೆ ಅವರದೇ ಹೇಳ್ತಾಯಿದ್ರು, ಎಷ್ಟೋ ವರ್ಷ ಆದಮೇಲೆ ನಾನು ಈ ಒಂದು ಹಬ್ಬಕ್ಕೆ ಬಂದಿರೋದು ಅಜ್ಜಿ ತಾತ ಹಬ್ಬಕ್ಕೆ ಅಂತೇಳಿ. ಸೊ ಅವರು ಕೂಡ ಎಲ್ಲ ಪೂಜೆ ಎಲ್ಲ ಮಾಡಿ ಊಟ ಮಾಡಿದ್ರು. ಸೊ ಅವ್ರನ್ನ ಮಾತಾಡಿಸ್ಕೊಂಡು ಅಲ್ಲಿಂದ ಮನೆಗೆ ಹೊರಟ್ವಿ ನಾವು.
ಅದಾದಮೇಲೆ ಮತ್ತೆ ಏನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇದಾಗಿತ್ತು ನಮ್ಮನೆ ಪಕ್ಷದ vlog. ಈ ಒಂದು vlog ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು 3K complete ಆಗೋದಕ್ಕೆ ಹೆಲ್ಪ್ ಮಾಡ್ತೀರಾ ಅಂತೇಳಿ ಕೇಳ್ಕೊಳ್ತೀನಿ. ಸೊ ಅವತ್ತಿನ ದಿನ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ಕೂಡ ಇತ್ತು. ಅದನ್ನು ನೋಡ್ಕೊಂಡು ಹಾಗೆ ಅವತ್ತು ಮ್ಯಾಚ್ ಕೂಡ ವಿನ್ ಆಯಿತು. ಅಲ್ಲಿಂದ ನಾವು ಹೊರಟಾಗಲೇ ಮ್ಯಾಚ್ ಕಂಪ್ಲೀಟ್ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಸೊ ಅವ್ರನ್ನ ಕೂಡ ಎಲ್ಲ ಮಾತಾಡಿಸ್ಕೊಂಡು ನಾವು ಮನೆಗೆ ಹೊರಟ್ವಿ. ಸೊ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.